ಗುರು, ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ, SSLC exam-2 result ಬಂದ್ಬಿಟ್ಟು ಇವತ್ತೊಂದು 12:30ಗೆ ಬರುವಂತ ಚಾನ್ಸ್ ತುಂಬಾ ಇದೆ ಅಂತ ಹೇಳಿ. ಬಟ್ ಇವಾಗ ತುಂಬಾ ಜನ ಮತ್ತೆ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ಇವಾಗ 12:30 ಆಗ್ತಾ ಬಂತು, ಹಾಗೆ ಬಿಡ್ತು ಗುರು, ನಾನು ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ 12:30 ಆಗ್ಬಿಡುತ್ತೆ, ಬಟ್ ಇನ್ನೂ ರಿಸಲ್ಟೇ ಬಂದಿಲ್ಲ ಅಲ್ಲ ಗುರು ಅಂತೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರಿ, ಕಮೆಂಟ್ ಮಾಡ್ತಾ ಇದ್ರಿ. ಸೊ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಈ ವ್ಯಾಲ್ಯೂಯೇಷನ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಗುರು, ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ, ಎಲ್ಲ ಕೂಡ ಆಗಿಬಿಟ್ಟಿದೆ. SSLC exam-2 valuation ಮಾಡೋಕ್ಕೆ, ಚೆಕಿಂಗ್ ಮಾಡೋಕ್ಕೆ ನನಗೆ ಪರಿಚಯ ಇರುವಂತ ಸ್ವಲ್ಪ ಟೀಚರ್ಸ್ಗಳೆಲ್ಲ ಹೋಗಿದ್ದಾರೆ. ಅವರಿಗೆಲ್ಲ ವಿಚಾರಿಸಿದೆ, ಕಾಲೆಲ್ಲ ಮಾಡಿ ಅವ್ರು ವ್ಯಾಲ್ಯೂಯೇಷನ್ ಎಲ್ಲ ಮುಗಿಸಿದೀವಪ್ಪ, ಮೊನ್ನೆನೇ ಮುಗಿಸಿದೀವಿ, ಇಂಟರ್ನೆಟ್ಗೆ ಏನು ಅಪ್ಲೋಡ್ ಆಗೋಕ್ಕೆ ಅಷ್ಟೇ ತಡ, ಇನ್ನೇನು ಇಂಟರ್ನೆಟ್ಗೆ ಅಪ್ಲೋಡ್ ಆಗುತ್ತೆ ಅಂತ ಹೇಳಿದ್ರು. ಸರ್, ಎಕ್ಸಾಮ್ 1 ಅಲ್ಲಿ ಒಂಥರ ಇದು ಬಿಟ್ಟಿದ್ರಿ, ಮಾಧ್ಯಮದ ಪತ್ರ ಬಿಟ್ಟಿದ್ರಿ, ಅಂದ್ರೆ ಇಲಾಖೆ ಕಡೆ ಅಂತ ಒಂದು ಅಫಿಷಿಯಲ್ ಪತ್ರ ಬಂತು, ರಿಸಲ್ಟ್ ಇವತ್ತು ಅನೌನ್ಸ್ ಮಾಡ್ತಾ ಇದೀವಿ ಇಷ್ಟು ಗಂಟೆಗೆ ಅಂತೇಳಿ ಒಂದು ಪತ್ರ ಬಂತು. ಅದನ್ನೆಲ್ಲ ಗ್ರೂಪ್ ಅಲ್ಲಿ ಹಾಕಿದ್ರು, SSLC ನಮ್ಮ ಹುಡುಗರದು ಶಾಲೆ ಗ್ರೂಪ್ ಅಲ್ಲೆಲ್ಲ ಹಾಕಿದ್ರು. ಆ ತರ ಪತ್ರ ಏನ್ ಬಿಡಲ್ವಾ ಅಂತ ಕೇಳಿದಾಗ ಏನಪ್ಪ ಹೇಳಿದ್ರು ಅಂತಂದ್ರೆ, ಇವಾಗ ಆಲ್ರೆಡಿ ಇಂಟರ್ನೆಟ್ಗೆ ಅಪ್ಲೋಡ್ ಮಾಡಿಬಿಟ್ಟಿದೀವಿ, ಅದು ಯಾವಾಗ ಅಪ್ಡೇಟ್ ಆಗುತ್ತೆ ಅವಾಗ ನೀವು ರಿಸಲ್ಟ್ ಅನ್ನ ನೋಡ್ಕೊಂಡ್ಬಿಡಿ, ಯಾವಾಗ ಈ ಕ್ಷಣದಲ್ಲೇ ಕೂಡ ಬರ್ಬೋದು ಅಥವಾ ನಾಳೆ ಕೂಡ ಬರ್ಬೋದು, ನಾಳೆ ಕೂಡ ಬರ್ಬೋದು. ಆ ಮಾಧ್ಯಮ ಪತ್ರ ಎಲ್ಲ ಬಿಡಕ್ಕಾಗಲ್ಲ, ಅದು ಅಪ್ಡೇಟ್ ಆಗದಾಗೆ ನೀವು ನೋಡ್ಕೋತೀರ ಆಗಬೇಕು. ನೀವು carresult.com ಅಂತ ಒಂದು ಏನು ಇದೆ ಅಲ್ಲ ವೆಬ್ಸೈಟು, ಈ ಒಂದು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ತಾ ಇರಿ, ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಹೇಳಿದ್ರು. ಗುರು ಇವತ್ತು ಬರುತ್ತೋ ನಾಳೆ ಬರುತ್ತೋ ಗೊತ್ತಿಲ್ಲ, ಬಟ್ ಆದ್ರೆ ಇಂಟರ್ನೆಟ್ಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. ಬಟ್ ಅದು ಅಪ್ಡೇಟ್, ಅದು ಅಪ್ಲೋಡ್ ಆದ ತಕ್ಷಣ ನಮಗೆ ರಿಸಲ್ಟ್ ಅನ್ನೋದು ತೋರಿಸುತ್ತೆ ಅಷ್ಟೇ. ಸೊ ಚೆಕ್ ಮಾಡ್ತಾ ಇರಿ ಈ ಒಂದು ವೆಬ್ಸೈಟ್ ಅಲ್ಲಿ ಬಂದ್ಗಳೇ ನಾನು ಕೂಡ ಅಪ್ಡೇಟ್ ಮಾಡ್ತೀನಿ. ಗುರು, ಎಷ್ಟು ದಿನ ಬಂದ್ಬಿಟ್ಟು ನಾನು ಡೈಲಿ ಒಂದು ವಿಡಿಯೋಸ್ ಹಾಕ್ತಿದ್ದೆ ಅಥವಾ ಯಾವಾಗಾದ್ರೂ ಒಂದು ವಿಡಿಯೋಸ್ ಹಾಕ್ತಿದ್ದೆ. ಇವಾಗ ರಿಸಲ್ಟ್ ಇವತ್ತಾದ್ರೂ ನಾಳೆ ಪಕ್ಕ ಬಂದೇ ಬರುತ್ತೆ. ಇವತ್ತು 12:30 ಮೇಲೆಗಡೆ 1 ಗಂಟೆಗಾದ್ರೂ ಅಪ್ಡೇಟ್ ಆದ್ರೂ ಆಗ್ಬೋದು. ಅದಕ್ಕೆ ಲೈವ್ ಅಪ್ಡೇಟು ಕ್ಷಣ ಕ್ಷಣಕ್ಕೂ ಒಂದೊಂದು ವಿಡಿಯೋಸ್ಗಳನ್ನ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಏನಂತೇಳಿ ಕನ್ಫರ್ಮ್ ತಿಳ್ಕೊಂಡು ಮಾತ್ರ ವಿಡಿಯೋ ಮಾಡೋದು ನಾನು. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಆದಷ್ಟು ಬೇಗ ನಿಮಗೆ ಅಪ್ಡೇಟ್ಗಳನ್ನ ಮಾಡ್ತಾ ಇರ್ತೀನಿ.